ಲೇ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಊನ್ಲೆ ನೀನೇನು ಅನ್ಕಂದಿ?
ನಾ ಟೊಮೆಟೊ ಅನ್ಕೊಂಬಿಟ್ಟಿನಿ.
ಮಬ್ಬ ತರಕಾರಿಲೆ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಸ್ ಹಿಡ್ದು ಬಿಟ್ಟೈತಿ.
ಹಾಂ, ಹೌದೇನು?
ಅದೇ ನಿಮ್ಮ ದೂರ ಯಾವದ್ಲೆ?
ನಮ್ಮದ ಹೊಸ್ಪೇಟ್ ತಕ್ಕ ಕುಲ್ಗೆಮ್ಮ.
ಹಾಂ, ನಮ್ಮ ಮನೆ ದೇವ್ರಲ್ಲಿ ಏಕೆ ವರ್ಷ ಆಡ್ ಬ್ಯಾಟಿ ಮಾಡ್ತೀವಿ ನಾವು ಅಲ್ಲಿ.
ಹೌದೇನು?
ಹ್ಞೂ ಲೇ. ಎದಕ್ಕೆ ಬೇ ಎಷ್ಟೊತ್ತಾರ ಹಾಸಿಗೆ ಮಾಡ್ತಿಲ್ಲಲ್ಲ?
ಮಬ್ ನನ್ನ ಮಗನ ದಿನಕ್ಕೆ 20 ಸತ್ಯ ಹುಚ್ಚಾದ್ರೆ ಏಸನ್ ತೆಗ್ದಾಕ್ಲಿ, ಸಾಕಾಗೈತೆ ನಿಮ್ಮ ಕಾಲಾಗ.
ಏ ರಾತ್ರಿ ನನಗೆ ನೆನಪಾಯ್ತು ಬೇ, ಎದ್ದು ಬಂದು ಇಲ್ಲಿ ಹೋದೆ ನಾನು.
ನೀನು ಇಲ್ಲಾರ ಹಾಸಿಗೆಗೆ ನಿಮ್ಮಪ್ಪ ಇದ್ನಾನ?
ಹೋದ್ರ ಅವನು ಹೋದಿರ್ಬೇಕು ಮಬ್ಬ ನನ್ನ ಮಗ ವಾಸ್ ಕೊಟ್ಟು ಹೊಸ ವಾಟ್ ನೋಡಕತ್ತವು.
ಪಪ್ಪಿ ಪಪ್ಪಿ ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ ಕೊಡಲಾಗುವುದು.
ಒಂದು ನಾಯಿ ಹುಡುಕಿದ್ರೆ 10,000 ರೂಪಾಯಿ ಕೊಡ್ತಾರ. ನಮ್ಮ ಊರಾಗ ಹಗಲು ರಾತ್ರಿ ಎಮ್ಮೆ ಹುಡುಕಿದ್ರೆ 1 ರೂಪಾಯಿ ಕೊಡಲ್ಲ, ಇಲ್ಲಿ 10,000 ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಇಲ್ಲಿ ಊರು. ಅದೇ ಹೆಂಗಾರ ಮಾಡಿ ಆ ನಾಯಿ ಹುಡುಕಿ ಇಬ್ರು ನಾ 5,000 ರೂಪಾಯಿ ನೀವು 5,000 ರೂಪಾಯಿ ತಗೊಂಡು ನಾ ಒಂದು ಹೊಸ ಸೈಕಲ್ ತಗೊಂಡು
ನಂಗಂದ್ರೆ 10 ಪಾರಿವಾಳ ತಗಂತ.
ಬಾಲಿ ಒಂದು ನಾಯಿ ಹುಡ್ಕೊಂಬಲ್ಲಿ.
ಇದಾದ ಪರ್ಸ ನಾಯಿ ಕುನ್ನತ್ಕೊಂಬಂದಲ್ಲ.
ಕುನ್ನೆಲ್ ಬದ್ರ ಹೆಸರು ಪಪ್ಪಿ ಅಂತ.
ಆ ಪಪ್ಪ್ಯಾ ಕೊಪ್ಪೆ
ಕೊಪ್ಪಿ ಅಲ್ಲ ನೀನ್ ನವ್ನ ಪಪ್ಪಿ.
ಎಲ್ಲಿಂದ ಕಳು ಮಾಡ್ಕೊಂಬಂದ್ರಿ?
ನೋಡ್ಯಾದು ಎಷ್ಟು ಕಷ್ಟಪಟ್ಟು ದುಡ್ಕೊಂಬಂದಿವಿ, ಕಾಳು ಮಾಡ್ಕೊಂಬಂದಿವಿ ಅಂತ. ಕಾಳು ಮಾಡ್ಕೊಂಬಂದದ್ದಲ್ಲ ಇದು. ನಾನು ನಮ್ಮ ಫ್ರೆಂಡ್ ಎಷ್ಟು ಕಷ್ಟಪಟ್ಟು ದುಡ್ಕೊಂಬಂದ ಗೊತ್ತೈತೆ ನಿಂಗೆ?
ಗೊತ್ತಿಲ್ಲಪ್ಪ.
ಏ ಬಾಲ್ಯ ಅದು ಇವ್ರ ತಾಕ್ನಂದ್ರೆ ತಲೆ ಹಾಪಕತ್ ಬಾ, ಹೋಗಂಬಾ ನಾವು. ಏ ಅದು ದುಡ್ಡು ಅರ್ಜೆಂಟ್ ಕೊಡು, ಸ್ವಲ್ಪ ಹೋಗ್ಬ್ರ ಬಾಲಿ.
ಮಗನ ನಂಗೆ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿ ಅನ್ಲೇ?
ಇಲ್ಲ ಬಾಲಿ, ಅವತ್ತು ಒಂದು ಸಹ ಬಂದಿದ್ದಿಲ್ಲ, ಇನ್ನೇ ಮಕ್ಕ ಬರ್ತೀನಿ ಬಾಲಿ.
ಹ್ಞೂ, ಅವನವನ್ ಬೆಂಗಳೂರಾಗ ಉಸಿರಾಡಕ ಒಳ್ಳೆ ಗಾಳಿ ಸಿಗೋಲ್ತು, ಈ ನನ್ನ ಮಗಂಗೆ ಏಲಕ್ ತಣ್ಣನ್ ಗಾಳಿ ಬೇಕಂತ. ಪಪ್ಪಿ ನಾನು ಸಾಲಿ
ಪಪ್ಪಿ ನೀ ನಮ್ಮ ಶಾಲೆಗೆ ಬರ್ತೀವಿ ಪಪ್ಪಿ, ನಮ್ಮ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಸ್.
ಮಬ್ಬಡ್ ಸಿಕ್ಕೆ ಫಸ್ಟ್ ನೇಮ್ ಬಾಲೆ, ಆಮೇಲೆ ನಿನ್ನ ನಾಯಿಗೆ ಕರ್ಕೊಂಬರಂತಿ. ನಿಧಾನ ಹೋಗ್ರಲ್ಲೇ.
ಆಯ್ತಾ, ನೀ ಫಸ್ಟ್ ಜಲ್ದಿ ಮ್ಯಾಕ್ ಹೋಗ. ಪಪ್ಪಿ ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀ ನನ್ನ ಜೊತೆ ಬರ್ತೀಯಾ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನಾನು ನಿಂದೆ ಬರ್ತೀನಂದ್ರೆ ನಾನು ನಿಂದೆ ಬಾ, ಇಲ್ಲಾಂದ್ರೆ ಇಲ್ಲಿದ್ದ ಹೋಗ್ಬಿಡು.